ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ನೆಲವಿಲ್ಲದೆ ಜಲವಿಲ್ಲ,
ನೆಲವಿಲ್ಲದೆ ಜಲವಿಲ್ಲ,
ನೆಲವಿಲ್ಲದೆ ಜಲವಿಲ್ಲ,
ನೆಲವಿಲ್ಲದೆ ಜಲವಿಲ್ಲ,
ಜಲವಿಲ್ಲದೆ ಜೀವ ಇಲ್ಲ,
ಜಲವಿಲ್ಲದೆ ಜೀವವಿಲ್ಲ,
ಜಲವಿಲ್ಲದೆ ಜೀವ ಇಲ್ಲ,
ಜಲವಿಲ್ಲದೆ ಜೀವವಿಲ್ಲ.
ಸಕಲ ಜೀವರಾಶಿಗಳಿಗೂ,
ಸಕಲ ಜೀವರಾಶಿಗಳಿಗೂ,
ಸಕಲ ಜೀವರಾಶಿಗಳಿಗೂ,
ಸಕಲ ಜೀವರಾಶಿಗಳಿಗೂ
ನೆಲ ಜಲ ಬೇಕಲ್ಲ,
ನೆಲ ಜಲ ಬೇಕಲ್ಲ,
ನೆಲ ಜಲ ಬೇಕಲ್ಲ,
ನೆಲ ಜಲ ಬೇಕಲ್ಲ.
ಈ ನೆಲ ಈ ಜಲ ಈ ಮಣ್ಣು ನಮ್ಮದು,
ಈ ನೆಲ ಈ ಜಲ ಈ ಮಣ್ಣು ನಮ್ಮದು.
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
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 ನೀರು ಕಾದು ಆವಿಯಾಗಿ,
ನೀರು ಕಾದು ಆವಿಯಾಗಿ,
ನೀರು ಕಾದು ಆವಿಯಾಗಿ,
ನೀರು ಕಾದು ಆವಿಯಾಗಿ,
ಆವಿಯ ಆಕಾಶಕ್ಕೋಗಿ,
ಆವಿಯ ಆಕಾಶಕ್ಕೋಗಿ,
ಆವಿಯ ಆಕಾಶಕ್ಕೋಗಿ,
ಆವಿಯ ಆಕಾಶಕ್ಕೋಗಿ,
ಮೋಡವಾಗಿ ಮಳೆ ಸುರಿದು,
ಮೋಡವಾಗಿ ಮಳೆ ಸುರಿದು,
ಮೋಡವಾಗಿ ಮಳೆ ಸುರಿದು,
ಮೋಡವಾಗಿ ಮಳೆ ಸುರಿದು,
ಮನುಜ ಕುಲಕ್ಕೆ ಬೆಳಕಾಗಿ,
ಮನುಜ ಕುಲಕ್ಕೆ ಬೆಳಕಾಗಿ,
ಮನುಜ ಕುಲಕ್ಕೆ ಬೆಳಕಾಗಿ,
ಮನುಜ ಕುಲಕ್ಕೆ ಬೆಳಕಾಗಿ.
ಈ ನೆಲ ಈ ಜಲ ಈ ಮಣ್ಣು ನಮ್ಮದು,
ಈ ಜಲ ಈ ಜಲ ಈ ಮಣ್ಣು ನಮ್ಮದು,
ಈ ನೆಲ ಈ ಜಲ ಈ ಮಣ್ಣು ನಮ್ಮದು,
ಈ ಜಲ ಈ ಜಲ ಈ ಮಣ್ಣು ನಮ್ಮದು.
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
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 ಒಡಲಾಳದ ನೋವುಗಳು,
ಒಡಲಾಳದ ನೋವುಗಳು,
ಒಡಲಾಳದ ನೋವುಗಳು,
ಒಡಲಾಳದ ನೋವುಗಳು,
ಒಳಗೊಳಗೆ ಸಹಿಸಿಕೊಂಡು,
ಒಳಗೊಳಗೆ ಸಹಿಸಿಕೊಂಡು,
ಒಡಲಾಳದ ನೋವುಗಳು,
ಒಡಲಾಳದ ನೋವುಗಳು,
ಒಳಗೊಳಗೆ ಸಹಿಸಿಕೊಂಡು,
ಒಳಗೊಳಗೆ ಸಹಿಸಿಕೊಂಡು,
ಅಳಲಾರದೆ ಭೂತಾಯಿ,
ಅಳಲಾರದೆ ಭೂತಾಯಿ,
ಅಳಲಾರದೆ ಭೂತಾಯಿ,
ಅಳಲಾರದೆ ಭೂತಾಯಿ,
ನಮ್ಮ ಸಾಕಿ ಸಲಹುವಳು,
ನಮ್ಮ ಸಾಕಿ ಸಲಹುವಳು,
ನಮ್ಮ ಸಾಕಿ ಸಲಹುವಳು.
ನಮ್ಮ ಸಾಕಿ ಸಲಹುವಳು.
ಈ ನೆಲ ಈ ಜಲ ಈ ಮಣ್ಣು ನಮ್ಮದು.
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 ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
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 ಒಡಲಾಳದ ನೋವುಗಳು
ಒಡಲಾಳದ ನೋವುಗಳು
ಒಳಗೊಳಗೆ ಸಹಿಸಿಕೊಂಡು,
ಒಳಗೊಳಗೆ ಸಹಿಸಿಕೊಂಡು,
ಒಡಲಾಳದ ನೋವುಗಳು
ಒಡಲಾಳದ ನೋವುಗಳು
ಒಳಗೊಳಗೆ ಸಹಿಸಿಕೊಂಡು,
ಒಳಗೊಳಗೆ ಸಹಿಸಿಕೊಂಡು,
ಅಳಲಾರದೆ ಭೂತಾಯಿ,
ಅಳಲಾರದೆ ಭೂತಾಯಿ,
ಅಳಲಾರದೆ ಭೂತಾಯಿ,
ಅಳಲಾರದೆ ಭೂತಾಯಿ,
ನಮ್ಮ ಸಾಕಿ ಸಲಹುವಳು.
ನಮ್ಮ ಸಾಕಿ ಸಲಹುವಳು.
ಈ ನೆಲ ಈ ಜಲ ಈ ಮಣ್ಣು ನಮ್ಮದು.
ಈ ನೆಲ ಈ ಜಲ ಈ ಮಣ್ಣು ನಮ್ಮದು.
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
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 ಎಲ್ಲರೂ ಒಂದಾಗೋಣ,
ಎಲ್ಲರೂ ಒಂದಾಗೋಣ,
ಎಲ್ಲರೂ ಒಂದಾಗೋಣ,
ಎಲ್ಲರೂ ಒಂದಾಗೋಣ,
ಮಾನವ ಕುಲ ಉಳಿಸೋಣ,
ಮಾನವ ಕುಲ ಉಳಿಸೋಣ,
ಮಾನವ ಕುಲ ಉಳಿಸೋಣ.
ಮಾನವ ಕುಲ ಉಳಿಸೋಣ.
ನೆಲ ಜಲ ಉಳಿಸಿ,
ನೆಲ ಜಲ ಉಳಿಸಿ,
ನೆಲ ಜಲ ಉಳಿಸಿ,
ನೆಲ ಜಲ ಉಳಿಸಿ,
ನೆಲದ ಋಣವ ತೀರಿಸೋಣ,
ನೆಲದ ಋಣವ ತೀರಿಸೋಣ,
ನೆಲದ ಋಣವ ತೀರಿಸೋಣ.
ನೆಲದ ಋಣವ ತೀರಿಸೋಣ.
ಈ ನೆಲ ಈ ಜಲ ಈ ಮಣ್ಣು ನಮ್ಮದು.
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 ರಕ್ಷಿಸುವ ಹೊಣೆಗಾರಿಕೆ ಎಂದೆಂದು ನಮ್ಮದು,
ರಕ್ಷಿಸುವ ಹೊಣೆಗಾರಿಕೆ ಎಂದೆಂದು ನಮ್ಮದು,
ಎಂದೆಂದು ನಮ್ಮದು.
ಎಂದೆಂದು ನಮ್ಮದು.
ಎಂದೆಂದು ನಮ್ಮದು.
ಎಂದೆಂದೂ ನಮ್ಮದು.
ಧನ್ಯವಾದ ಸರ್. ನಮ್ಮ ಒಂದು ನಾಟಕ ಸರ್ ಒಳ್ಳೆ ಆಕ್ಟಿಂಗ್ ಮಾಡಿ ತಮ್ಮ ಮುಂದೆ ಒಂದು ನವ ಹೊಸತನವನ್ನ ಒಂದು ಹಾಡಿ.